ನಮಸ್ಕಾರ, Anu vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ನೀವು ಯಾರ ಬಗ್ಗೆನೋ ಯೋಚಿಸ್ತಾ ಇರ್ಬೋದು, ಓಕೆ? ಸೊ ಆ ರಾಶಿಯವರು ನಿಮಗೆ ಏನು ಹೇಳ ಬಯಸುತ್ತಾರೆ ಆದರೆ ಹೇಳ್ತಾ ಇಲ್ಲ, ಮನಸ್ಸಲ್ಲಿದೆ, ಅಥವಾ ನಿಮಗೆ ಇದು ಮುಟ್ಲಿ ಮೆಸೇಜ್ ಅಂತ ಅವ್ರ ಮನಸ್ಸಲ್ಲಿದ್ದರೆ ಅದೇನು ಅಂತ ಹೇಳಿ ಇವತ್ತು ನಾವು ನೋಡೋಣವಾ. ಸೊ ನಾನು ನೋಡ್ತಾ ಇರೋವಂಥದ್ದು ಈ ರಾಶಿಯವರು, ನಾನು ಯಾವ ರಾಶಿ ಓದ್ತೀನಿ, ಈ ರಾಶಿಯವರು ಈ ಮೆಸೇಜನ್ನು ನಿಮಗೆ ಕಳಿಸ್ತಾ ಇದ್ದಾರೆ. ಇದು ಹೆಚ್ಚಿನ ಮಟ್ಟಿಗೆ ಪ್ರೀತಿಗೆ ಸಂಬಂಧಪಟ್ಟಿದ್ದು ಆಗಿರುವಂತಹ ಒಂದು ಮೆಸೇಜ್ ಆಗಿರುತ್ತದೆ. ಓಕೆ, ಇವಾಗ ಈ ಮೆಸೇಜ್ ಏನು ಅಂತ ಹೇಳಿ ನಾನು ಒಂದೊಂದೇ ರಾಶಿಗಳ ಬಗ್ಗೆ ಹೇಳ್ತಾ ಬರ್ತೇನೆ, ನೋಡೋಣ ಏನಿದೆ ಅಂತ ಹೇಳಿ. ಓಕೆ, ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರು ಇದನ್ನು ಹೇಳೋದಕ್ಕೆ ಇಷ್ಟಪಡ್ತಾರೆ. ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ನೋಡೋಣ. ಮೇಷರಾಶಿಯವರು ಕನ್ಫ್ಯೂಷನ್ನಲ್ಲಿ ಇದ್ದಾರೆ. ನಾವಿಬ್ಬರು ಈ ಒಂದು ಸಂಬಂಧದಲ್ಲಿ, ಈ ರಿಲೇಷನ್ಶಿಪ್ನಲ್ಲಿ ಇದು ಎಲ್ಲಿಗೆ ಮುಟ್ಟತ್ತೆ, ನಾವು ಯಾವ ಹಂತದಲ್ಲಿದ್ದೀವಿ ಅಂತ ಹೇಳಿ ನನಗೆ ಕನ್ಫ್ಯೂಷನ್ ಇದೆ ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಇದೆ. ಓಕೆ, ನನಗೆ ಕ್ಲಿಯರ್ ಆಗಿಲ್ಲ, ನಮ್ಮಿಬ್ಬರ ಮಧ್ಯ ಏನು ನಡೀತಾ ಇದೆ ನನಗೆ ಕ್ಲಿಯರ್ ಆಗಿಲ್ಲ, ಇದು ಯಾವ ಲೆವೆಲ್ಗೆ ಹೋಗ್ತಾ ಇದೆ, ಯಾವ ಲೆವೆಲ್ನಲ್ಲಿ ನಾವಿದ್ದೀವಿ, ನನಗೆ ಆ ಕ್ಲಾರಿಟಿ ಮನಸ್ಸಲ್ಲಿ ಇಲ್ಲ, ಸ್ವಲ್ಪ ಕನ್ಫ್ಯೂಷನ್ ಇದೆ ನನಗೆ ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಇದೆ. ಓಕೆ, ಇದು ಮೇಷರಾಶಿಯವರು ಯಾರಿಗೋ ಇದನ್ನು ಮುಟ್ಟಿಸ್ತಾ ಇದ್ದಾರೆ, ಈ ಮೆಸೇಜ್ನ ತಿಳಿಸ್ತಾ ಇದ್ದಾರೆ. ಓಕೆ, ಸೊ ಈಗ ವೃಷಭ ರಾಶಿ. ವೃಷಭ ರಾಶಿ ನೋಡೋಣ. ಅಕ್ವೇರಿಯಸ್, ವೃಷಭ ರಾಶಿ. ನಾನು ನಿನಗೆ ನಿಜಾಂಶವನ್ನು ಹೇಳಲು ಇಚ್ಛಿಸುತ್ತೇನೆ ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಇದೆ. ಓಕೆ, ಅವ್ರಿಗೆ ಏನು ಅನಿಸ್ತಾ ಇದೆ ಅಂತ ಅಂದರೆ, ನಾನು ಏನೋ ನಿನ್ಗೆ ಹೇಳಬೇಕು, ನಾನು ಹೇಳ್ತಾ ಇಲ್ಲ, ಆ ನಿಜ ಏನು ಅಂತ ಹೇಳಿ ನಾನು ನಿನಗೆ ಹೇಳಬೇಕು, ನಿನ್ನನ್ನು ಭೇಟಿ ಮಾಡಿ ನಿನಗೆ ಹೇಳಬೇಕು ಅಂತ ಹೇಳಿ ಅವರ ಮನಸ್ಸಲ್ಲಿ ಇದೆ. ಓಕೆ, ಎಲ್ಲದನ್ನು ಮನಸ್ಸು ಬಿಚ್ಚಿ ನಿನ್ನ ಹತ್ರ ಮಾತಾಡಬೇಕು, ಸತ್ಯಾಂಶವನ್ನು ಹೇಳಬೇಕು ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಇದು ವೃಷಭ ರಾಶಿಯವರು ಯಾರಿಗೋ ಈ ಮೆಸೇಜನ್ನು ಕಳಿಸ್ತಾ ಇದ್ದಾರೆ. ಈಗ ಮಿಥುನ ರಾಶಿ, ಮಿಥುನ ರಾಶಿ. ಓಕೆ, ಮಿಥುನ ರಾಶಿಯವ್ರು ಹೇಳೋಣ ಏನಿದೆ ಅಂತ ಹೇಳಿ ನೋಡೋಣ. ಮಿಥುನ ರಾಶಿ, ಮಿಥುನ ರಾಶಿ, ಮಿಥುನ ರಾಶಿ, ಜೆಮಿನೈ. ಮಿಥುನ ರಾಶಿ. ಈ ಸಂಬಂಧದಲ್ಲಿ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ. ಓಕೆ, ಅಂದರೆ ಇಬ್ರಿಗೂ ಇದು ತುಂಬ ಹರ್ಟ್ ಆಗಿದೆ. ಈ ಒಂದು ರಿಲೇಷನ್ಶಿಪ್ನಲ್ಲಿ ಒಂದು ಡ್ಯಾಮೇಜ್ ಆಗಿದೆ ಇಬ್ರಿಗೂ. ನಾನು ಒಬ್ರಿಗೆ ಅಲ್ಲ, ಒಬ್ರಿಗೇನೆ ಅಲ್ಲ, ಇಬ್ರಿಗೂ ಈ ಒಂದು ಡ್ಯಾಮೇಜ್ ಆಗಿರೋದ್ರಿಂದ, ಈ ಒಂದು ರಿಲೇಷನ್ಶಿಪ್ನಲ್ಲಿ ಏನೋ ಒಂದು ತೊಡಕು ಬಂದಿರೋದ್ರಿಂದ ಇಬ್ರಿಗೂ ಇದರಿಂದ ತುಂಬ ಹರ್ಟ್ ಆಗಿದೆ ಅಂತ ಹೇಳಿ ಅವರು ಅಂದ್ಕೊಳ್ತಾ ಇದ್ದಾರೆ. ಓಕೆ, ಡ್ಯಾಮೇಜ್ ಆಗಿದೆ ಅಂತ ಹೇಳಿ. ಸೊ ಇದು ನಿಮಗೆ ಯಾರಿಗೆ ಇದು ತಲುಪಬೇಕು ಅಂತ ಇದೆ, ಮಿಥುನ ರಾಶಿಯವರು ಈ ಮೆಸೇಜ್ನ ಕಳಿಸ್ತಾ ಇದ್ದಾರೆ. ಸೊ ನೀವು ಅದರ ಬಗ್ಗೆ ಯೋಚನೆ ಮಾಡಿ ಏನು ಮಾಡಬೇಕು ಅನ್ನೋದನ್ನು ತೀರ್ಮಾನಿಸಿ. ಈಗ ಕರ್ಕಾಟಕ ರಾಶಿ, ಕ್ಯಾನ್ಸರ್. ಕರ್ಕಾಟಕ ರಾಶಿ, ಕ್ಯಾನ್ಸರ್. ಓಕೆ, ಕ್ಯಾನ್ಸರ್ ಕರ್ಕಾಟಕ ರಾಶಿಯವರು ಏನು ಹೇಳ ಬಯಸುತ್ತಿದ್ದಾರೆ ಅಂತ ಹೇಳಿ ನೋಡೋಣ. ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿ. ನಾನು ಡೇ ಡ್ರೀಮ್ ಮಾಡ್ತಾ ಇದ್ದೀನಿ ಅಂತ ಅಂದರೆ ಹಗಲು ಕನಸು ಕಾಣ್ತಾ ಇದ್ದೀನಿ, ಯಾವಾಗಲೂ ಸದಾಗಲೂ ನಾನು ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅವರು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಓಕೆ, ಯಾವಾಗಲೂ ನಿನ್ನ ಜೊತೆ ಇರೋದಕ್ಕೆ ನಿನ್ನ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಹಗಲುಗನಸು ಯಾವಾಗಲೂ ಈ ನಡುವೆ ನಾನು ತುಂಬ ಕಾಣ್ತಾ ಇದ್ದೀನಿ ಅಂತ ಹೇಳಿ ಕ್ಯಾನ್ಸರ್ ಅವರು ಹೇಳ ಬಯಸ್ತಾ ಇದ್ದಾರೆ. ಓಕೆ, ಯಾರಿಗಿದು ಮುಟ್ಟಬೇಕಾಗಿದೆ ಮೆಸೇಜು ಮುಟ್ಟಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಸಿಂಹರಾಶಿ, ಸಿಂಹರಾಶಿ, ಸಿಂಹರಾಶಿಯವರು ಏನು ಮೆಸೇಜ್ ಕಳಿಸ್ತಾ ಇದ್ದಾರೆ ಅಂತ ಹೇಳಿ ನೋಡೋಣ. ಲಿಯೋ, ಸಿಂಹರಾಶಿ, ಸಿಂಹರಾಶಿ, ಲಿಯೋ.
ಕೆಲವೊಂದು ನಮ್ಮಿಬ್ಬರಲ್ಲೂ ಕೆಲವೊಂದು ಹ್ಯಾಬಿಟ್ಗಳಿದೆ. ಕೋಪ ತಾಪ ಇರ್ಬೋದು ಅಥವಾ ಏನೋ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರ್ಬೋದು. ಆದರೆ ಕೆಲವೊಂದು ಹ್ಯಾಬಿಟ್ಗಳು ನಮ್ಮಿಬ್ಬರಲ್ಲಿದೆ. ಅದನ್ನು ನಾವು ಓವರ್ಕಮ್ ಮಾಡ್ತೀವೋ ಇಲ್ವೋ, ನಾವು ಚೇಂಜ್ ಆಗ್ತೀವೋ ಇಲ್ವೋ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಅಂತ ಹೇಳಿ ಅವರು ಅಂದ್ಕೊಳ್ತಾ ಇದ್ದಾರೆ. ಕೆಲವೊಂದು ಹ್ಯಾಬಿಟ್ ನಮ್ಮಿಬ್ಬರಲ್ಲೂ ಇದೆ. ಓಕೆ, ಸೊ ಆ ಹ್ಯಾಬಿಟಿಂದ ನಾವು ಹೊರಗೆ ಬರೋಕ್ಕಾಗುತ್ತಾ ಇಲ್ವೋ, ನಾವು ಯಾವತ್ತಾದ್ರೂ ಚೇಂಜ್ ಆಗ್ತೀವಾ? ಇದು ಕೋಪ ಇರ್ಬೋದು, ಜಗಳ ಇರ್ಬೋದು, ಚಿಕ್ಕ ಚಿಕ್ಕದಕ್ಕೆ ವೈಮನಸ್ಯ ಮಾಡ್ಕೊಳ್ಳೋದಿರ್ಬೋದು, ಗೊತ್ತಿಲ್ಲ. ಆದರೆ ಅವ್ರಿಗೆ ಅನಿಸ್ತಾ ಇರೋವಂಥದ್ದು ಯಾವಾಗಲಾದ್ರೂ ನಾವು ಚೇಂಜ್ ಆಗ್ತೀವಾ ಅಂತ ನನಗೆ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳಿ ಅವರು ಅಂದ್ಕೊಳ್ತಾ ಇದ್ದಾರೆ. ಓಕೆ, ಸೊ ಇದು ಕ್ಯಾನ್ಸರ್ ಅಲ್ಲ, ಸಾರಿ, ಸಿಂಹರಾಶಿಗೆ ಇರುವಂಥ ಒಂದು ಮೆಸೇಜ್. ಈಗ ಕನ್ಯಾ ರಾಶಿ, ವರ್ಗೋ ಕನ್ಯಾ ರಾಶಿ, ವರ್ಗೋ ಕನ್ಯಾ ರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ನಾನೇನೋ ಒಂದು ಸತ್ಯಾಂಶವನ್ನು ನಿಮಗೆ ತಿಳಿಸ್ಬೇಕು ಅಂತ ಇದೆ, ನನ್ನ ಮನಸ್ಸಲ್ಲಿದೆ, ಅದನ್ನು ನಾನು ತಿಳಿಸ್ಬೇಕು. ನನ್ನ ಮನಸ್ಸಲ್ಲಿ ಏನಿದೆ, ನಿಜಾಂಶ ಏನಿದೆ, ಆ ಸತ್ಯವನ್ನು ನಾನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ಅವರು ಹೇಳ ಬಯಸ್ತಾ ಇದ್ದಾರೆ. ಓಕೆ, ಏನೋ ಒಂದು ನಾನು ಮರೆಮಾಚಿದ್ದೇನೆ, ಏನೋ ಒಂದು ಹೇಳಿಲ್ಲ, ಅದನ್ನು ನಿಮಗೆ ಸತ್ಯ ಏನು ಅಂತ ತಿಳಿಸ್ಬೇಕು ಅಂತ ಹೇಳಿ ಅವರು ಮೆಸೇಜ್ನ ಕಳಿಸ್ತಾ ಇದ್ದಾರೆ. ಇವಾಗ ತುಲಾರಾಶಿ, ಲೀಬ್ರಾ, ತುಲಾರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ತುಲಾರಾಶಿಗಿರುವಂಥ ಒಂದು ಮೆಸೇಜ್. ನಮ್ಮಿಬ್ಬರ ಮಧ್ಯೆ ಇರುವಂಥ ಕೆಲವೊಂದು ಹ್ಯಾಬಿಟ್ಗಳು ಅದು ಚೇಂಜ್ ಆಗತ್ತೋ ಇಲ್ವೋ ಅನ್ನೋ ಒಂದು ನಂಬಿಕೆ ನನಗೆ ಇಲ್ಲ. ಓಕೆ, ಇದು ಯಾವತ್ತಾದರೂ ನಾವು ಚೇಂಜ್ ಆಗ್ತೀವಾ, ಈ ಒಂದು ಹ್ಯಾಬಿಟ್ ಏನಿದೆ ಚೇಂಜ್ ಆಗತ್ತಾ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಹೇಳಿ ಅವರು ಅಂದ್ಕೊಳ್ತಾ ಇದ್ದಾರೆ. ಕೆಲವೊಂದು ಹ್ಯಾಬಿಟ್ ಇದೆ, ಆ ಹ್ಯಾಬಿಟ್ ಏನಾದರೂ ಆಗಿರ್ಬೋದು. ಓಕೆ, ಸೊ ಇದು ಯಾವತ್ತಾದರೂ ಚೇಂಜ್ ಆಗತ್ತಾ, ನಾವು ಯಾವತ್ತಾದರೂ ಬದಲಾಗ್ತೀವಾ, ಅದು ನನಗೆ ಗೊತ್ತಿಲ್ಲ, ಆಗ್ತೀವಿ ಅಂತ ನನಗೆ ಅನಿಸ್ತಾ ಇಲ್ಲ ಥರ. ಓಕೆ, ಒಂದು ನೆಗೆಟಿವ್ ಆಗಿ ಅವರು ಇದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಓಕೆ, ಸೊ ಇದು ಲೀಬ್ರಾ ತುಲಾ ರಾಶಿಗಿದ್ದಂತಹ ಒಂದು ಮೆಸೇಜ್. ಓಕೆ, ಈಗ ವೃಶ್ಚಿಕ ರಾಶಿ ಸ್ಕಾರ್ಪಿಯೋಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಸ್ಕಾರ್ಪಿಯೋ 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 ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ನಾನು ಇನ್ನೂ ಉತ್ತಮ ರೀತಿಯಲ್ಲಿ ನನ್ನ ಮನಸ್ಸಲ್ಲಿರೋದನ್ನು ನಾನು ಹೇಳಬೇಕಾಗಿತ್ತು. ಓಕೆ, ಅಂದರೆ ನಾವು ಎಕ್ಸ್ಪ್ರೆಸ್ ಮಾಡ್ತೀವಲ್ಲ, ನಮ್ಮ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ತೀವಲ್ಲ, ಅದು ಯಾವುದೋ ಒಂದು ಕಡೆ ನಾನು ಪೂರ್ತಿಯಾಗಿ ಅಥವಾ ಸರಿಯಾಗಿ ಅಥವಾ ಅರ್ಥ ಆಗೋ ರೀತಿಯಾಗಿ ನಾನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಿಲ್ಲ. ನಾನು ಇನ್ನೂ ಬೆಟರ್, ಉತ್ತಮವಾಗಿ ನಾನು ಎಕ್ಸ್ಪ್ರೆಸ್ ಮಾಡಬೇಕಾಗಿತ್ತು. ನಾನು ಮನಸ್ಸಲ್ಲಿ ಹಿಡಿದಿಟ್ಕೊಂಡಿದ್ದೀನಿ, ಅದನ್ನು ನಾನಿನ್ನೂ ನಿಮಗೆ ಅರ್ಥ ಆಗೋ ರೀತಿಯಾಗಿ ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಂದ್ಕೊತಾ ಇದ್ದೀನಿ ಅಂತ ಹೇಳಿ ಅವರು ಅಂದ್ಕೊಳ್ತಿದ್ದಾರೆ. ಇದು ಮೆಸೇಜ್. ಓಕೆ, ಇದು ಲೀಬ್ರಾ ವೃಶ್ಚಿಕ ರಾಶಿಯಿಂದ ಇರುವಂತಹ ಒಂದು ಮೆಸೇಜ್. ಓಕೆ, ಸೊ ಇವಾಗ ಧನುರಾಶಿ ಸ್ಯಾಜಿಟೇರಿಯಸ್ ಏನು ಹೇಳ್ತಾ ಇದ್ದಾರೆ, ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಸ್ಯಾಜಿಟೇರಿಯಸ್ ತಾನಾಗೆ ಬಂತು. ಓಕೆ, ನೋಡೋಣ ಏನಿದೆ ಅಂತ. ನಾನಿನ್ನೂ ಇದರಿಂದ ಹೊರಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಕಷ್ಟ ಆಗ್ತಾ ಇದೆ. ಓಕೆ, ಇದರಿಂದ ನಾನು ಒಂದು ರೀತಿಯಾಗಿ ಗಾಯ ಮಾಯೋದು ಅಂತ ಹೇಳ್ತಾರಲ್ಲ, ಆ ಗಾಯವನ್ನು ಇನ್ನೂ ಗಾಯ ಹಾಗೇನೇ ಇದೆ, ಅದಿನ್ನೂ ಅದನ್ನು ಅದರಿಂದ ಹೊರಬರೋದಕ್ಕೆ, ಆ ಒಂದು ನೋವಿಂದ ಹೊರಬರೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಹೇಗೆ ಅಂತ ಅಂದರೆ, ನನ್ನನ್ನು ನಾನು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ, ಸೊ that ನಾನು ಇದರಿಂದ ಹೊರಬರೋಕ್ಕೆ ಆಗೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳಿ, ಆಗಿದ್ದನ್ನು ಮರೆಯೋದಕ್ಕೆ ಅಥವಾ ಗಾಯವನ್ನು ಒಂದು ಮಾಯೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಈಗ ಮಕರ ರಾಶಿ ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್ಗಿರುವಂತಹ ಒಂದು ಮೆಸೇಜ್, ಅವರು ಕಳಿಸ್ತಾ ಇರುವಂತಹ ಒಂದು ಮೆಸೇಜ್ ಏನಿದೆ ಅಂತ ಹೇಳಿ ನೋಡೋಣ. ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್. ಏನೇ ಆದ್ರೂ ಕೂಡ ನಾವು ಮತ್ತೆ ವಾಪಸ್ಸು ಬಂದೇ ಬರ್ತೀವಿ ಅಂತ ಒಂದು ನಂಬಿಕೆ ಇದೆ. ಅದು ನಿಜ. ನಾವು ಯಾವತ್ತಿದ್ರೂ ಏನೇ ಆದ್ರೂ ಕೂಡ ಮತ್ತೆ ವಾಪಸ್ಸು ನಾವು ಒಬ್ರಿಗೊಬ್ರು ಇರ್ತೀವಿ, ಮತ್ತೆ ವಾಪಸ್ಸು ಬಂದು ಒಂದಾಗ್ತೀವಿ ಅನ್ನೋದು ನಿಮಗೆ ಇರುವಂತಹ ಒಂದು ಮೆಸೇಜ್. ಓಕೆ, ಇದು ಮಕರ ರಾಶಿಯವರಿಂದ ಇರುವಂತಹ ಒಂದು ಮೆಸೇಜ್. ಯಾವತ್ತಿದ್ರೂ ನಾವು ಒಬ್ರಿಗೊಬ್ರು ಇದ್ದೇ ಇರ್ತೀವಿ, ಒಂದಾಗ್ತೀವಿ, ಏನೇ ಬಂದ್ರೂ ಕೂಡ ಇರ್ತೀವಿ ಅಂತ ಹೇಳಿ ಅಂತ ಒಂದು ಮೆಸೇಜ್. ಓಕೆ, ಈಗ ಕುಂಭರಾಶಿ ಅಕ್ವೇರಿಯಸ್, ಕುಂಭರಾಶಿ ಅಕ್ವೇರಿಯಸ್ಗಿರುವಂಥ ಒಂದು ಮೆಸೇಜ್, ಅವರಿಂದ ಇರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಇದು ಅಕ್ವೇರಿಯಸ್ ಮಕರ ರಾಶಿ. ಸೇಮ್ ಮೆಸೇಜ್ ಕ್ಯಾಪ್ರಿಕಾನ್ ರೀತಿಯಾಗಿ ಅವರು ಕೂಡ ಒಂದು ಮೆಸೇಜ್ ಏನು ಅಂತ ಅಂದರೆ, ಯಾವತ್ತಿದ್ರೂ ನಾವು ಮತ್ತೆ ವಾಪಸ್ ಬರ್ತೀವಿ, ಹೆಚ್ಚು ದಿನ ದೂರ ಇರೋಕ್ಕಾಗೋದಿಲ್ಲ. ಏನೇ ಒಂದು ಅಡಚಣೆಗಳು ಇದ್ದರೂ ಕೂಡ, ಏನೇ ಒಂದು ಮಧ್ಯ ಹರ್ಡಲ್ಸ್ ಇದ್ದರೂ ಕೂಡ ನಾವಿಬ್ಬರು ಒಬ್ರಿಗೊಬ್ರು ಯಾವತ್ತೂ ಇರ್ತೀವಿ. ದೂರ ಆದ್ರೂ ಕೂಡ ಯಾವತ್ತಿದ್ರೂ ಮತ್ತೆ ಬಂದು ಸೇರ್ತೀವಿ ಅನ್ನೋ ಒಂದು ಮೆಸೇಜು ಕುಂಭರಾಶಿಯವರಿಂದ ಇದೆ. ಈಗ ಕೊನೆಯದಾಗಿ ಪೈಸಸ್, ಮೀನರಾಶಿ ಪೈಸಸ್ ಅವರಿಂದ ಏನಿದೆ ಮೆಸೇಜ್ ಅಂತ ಹೇಳಿ ನೋಡೋಣ. ಪೈಸಸ್ ಮೀನರಾಶಿ, ಮೀನರಾಶಿ ಅವರಿಂದ ಇರುವಂತಹ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಹೇಗೆ ಅನಿಸ್ತಾ ಇದೆ ಪೈಸಸ್ ಮೀನರಾಶಿಯವರಿಗೆ, ಹೇಗೆ ಅನ್ನಿಸ್ತಾ ಇದೆ, ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ನೋಡೋಣ. ಇದು ಪೈಸಸ್ಸಿಂದ ಇರುವಂತಹ ಒಂದು ಮೆಸೇಜ್.
ನಾನೇನೋ ಒಂದು ಸುಳ್ಳು ಹೇಳಿ ಯಾವುದೋ ಒಂದು ಸತ್ಯಾಂಶವನ್ನು ಮುಚ್ಚಿಟ್ಟು ಅದೇ ಒಂದು ಕಾರಣವಾಯಿತು ನಾವಿಬ್ಬರು ದೂರ ಆಗೋದಕ್ಕೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ನಾನು ಆನೆಸ್ಟ್ ಆಗಿರಲಿಲ್ಲ. ಆನೆಸ್ಟ್ ಆಗಿರಲಿಲ್ಲ ಅಂದರೆ ನಾನು ಏನು ಆ್ಯಕ್ಚುಲಿ ನಾನು ಯಾವ ವ್ಯಕ್ತಿ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ಲಿಲ್ಲ, ನನ್ನ ಮನಸ್ಸಲ್ಲಿರೋದನ್ನು ಹೇಳಲಿಲ್ಲ ಕರೆಕ್ಟಾಗಿ. ಸೊ ನಾನು ಎಲ್ಲೋ ಒಂದು ಕಡೆ ನಾನು ಸುಳ್ಳು ಹೇಳಿದೆ, ಮರೆ ಮಾಚಿದೆ, ಅದೇ ಒಂದು ಕಾರಣವಾಯಿತು ನಾವಿಬ್ಬರು ದೂರ ಆಗೋದಕ್ಕೆ. ನಮ್ಮನ್ನು ಅದು ರಿಪ್ಡ್ ಅಪಾರ್ಟ್ ಅಂತ ಹೇಳಿದ್ರೆ ಅದು ನಮ್ಮನ್ನು ದೂರ ದೂರ ಒಂದು ರಬ್ಬರ್ ಬ್ಯಾಂಡ್ ಕಟ್ಟಾದಂಗೆ ಕಟ್ಟಾಗೋಯ್ತು ನಮ್ಮ ಒಂದು ರಿಲೇಷನ್ಶಿಪ್, ಅದೇ ಒಂದು ಕಾರಣಕ್ಕೆ ಅಂತ ಹೇಳಿ ಆ ಒಂದು ಮೆಸೇಜ್ ಪೈಸಿಸಿಂದ ಇದೆ. ಓಕೆ, ಸೊ ಇದು ಮೇಷರಾಶಿ ಅವರಿಂದ ಮೀನರಾಶಿಯವರ ಕಳಿಸ್ತಾ ಇರುವಂಥ ಒಂದು ಮೆಸೇಜ್. ಇದು ಯಾರಿಗೆ ತಲುಪಬೇಕು ಅದು ತಲುಪಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ನಿಮಗೆ ಇಷ್ಟವಾಗಿದ್ದಲ್ಲಿ ನೀವು ಇದ್ರ ಬಗ್ಗೆ ಏನು ಮಾಡ್ತೀರಾ ಅದರ ಡಿಸಿಷನ್ ನಿಮ್ಮದು. ಆದರೆ ಈ ಒಂದು ರೀಡಿಂಗ್, ಈ ಒಂದು ಮೆಸೇಜ್ ನಿಮಗೆ ತಲುಪಿದ್ದಲ್ಲಿ, ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ನೋಟಿಫಿಕೇಷನ್ ಬೆಲ್ನ ಕ್ಲಿಕ್ ಮಾಡಿ, ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.